ದುಡ್ಡು ಬರೀ ಇದೆ ಪ್ರಪಂಚ ಅಂದರೆ ದುಡ್ಡು ಸ್ವಾರ್ಥ ಇಷ್ಟೇ ಅಂತ ಅಂದ್ಕೊಂಡಿದ್ದೆ. ಗ್ರೇಸ್ ಮಿನಿಸ್ಟ್ರಿಗೆ ಬಂದು ಅಪ್ಪ ಅಮ್ಮನ ನೋಡಿದ ಮೇಲೇ ಈ ಥರನೂ ಇರ್ತಾರೆ ಪ್ರಪಂಚದಲ್ಲಿ ಅಂತ ನನಗೆ ಅರ್ಥ ಆಗಿದ್ದು.
Hallelujah.
ನಿಜ ಈ ಒಂದೂವರೆ ವರ್ಷದಲ್ಲಿ ತುಂಬ ಏರುಪೇರುಗಳಾಯಿತು. ನನಗೂ ದುರಾತ್ಮ ಹಿಡೀತು. ನಾನು ಒಂದ್ಸಲಿ ಬಂದು ಸಾಕ್ಷಿ ಹೇಳ್ದೆ, ನಮ್ಮ ಮನೆಯಲ್ಲಿ ಟ್ಯಾಂಕ್ ಬಿದ್ದೋಗಿ ಅವತ್ತು ಮೂರು ಜನ ಬಚಾವಾಗಿದ್ದೀವಿ. ಆ ಟೈಮಲ್ಲಿ ನಾನು ಆ ಜಾಗದಲ್ಲಿ ನಾನು ಇಲ್ಲ, ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ದಾರೆ, ನನ್ನ ತಂಗಿ ಒಬ್ಳು ಇದ್ಲು. ಆ ಟೈಮಲ್ಲಿ ಆ ಟ್ಯಾಂಕ್ ಬೀಳೋ ಟೈಮಲ್ಲಿ ನನ್ನ ತಂಗಿ ರೂಮ್ಗೆ ಹೋಗಿದ್ದಿದ್ರೆ ಅವಳು ನಿಜವಾಗ್ಲೂ ಅವತ್ತು ಇರ್ತಿರ್ಲಿಲ್ಲ. ಅಷ್ಟು ದೊಡ್ಡ ದೊಡ್ಡ ಚಪ್ಪಡಿ ಕಲ್ಲುಗಳು ತಲೆ ಮೇಲೆ ಬಿದ್ದರೆ ಯಾವ ಮನುಷ್ಯನೂ ಉಳಿಯಲ್ಲ. ಅಂಥದ್ದು ನನ್ನ ತಂಗಿನೂ ರಕ್ಷಣೆ ಮಾಡಿದ್ದಾರೆ. ನಮ್ಮ ಮನೇಲಿ ಮನುಷ್ಯನ ರಕ್ಷಣೆ ಮಾಡೋದಲ್ಲದೆ ದೇವರು ನಾಯಿ ಬೆಕ್ಕುಗಳನ್ನೆಲ್ಲ ರಕ್ಷಣೆ ಮಾಡಿದ್ದಾರೆ.
Hallelujah.
ನಿಜವಾಗ್ಲೂ ದೊಡ್ಡ ಸಾವಿರ ಲೀಟ್ರ್ ಟ್ಯಾಂಕು ಕೆಳಗಡೆ ಬಿದ್ದು ಮಂಚ ಫುಲ್ ಒಡೆದೋಗಿ ಎಲ್ಲ ಚ ಕೆಳಗಡೆ ಚಪ್ಪಡಿ ಆಗೈತೆ.
Safe.
ಅದ್ರ ಕೆಳಗಡೆ ನಾಯಿ ಐತೆ, ಆ ನಾಯಿಗೆ ಒಂಚೂರು ಏನೂ ಆಗಿಲ್ಲ. ನಾವ್ ಹಂಗೆ ಅನ್ಕೊಂಡ್ವಿ ಅವು ಸತ್ತೋಗ್ಬಿಟ್ಟಿರುತ್ತೆ, ಅದು ಸತ್ತೋಗ್ಬಿಟ್ಟಿರ್ತೈತೇನೋ, ಆ ಏಟ್ ತಡಿತೈತಾ. ನಾನು ಅಲ್ಲಿಂದ ಓಡ್ ನಮ್ಮ ಚಿಕ್ಕಮ್ಮರ ಮನೆಯಿಂದ ಓಡ್ ಬಂದೆ ನಾನು. ಅಯ್ಯೋ ನಾಯಿಗೆ ಏನಾಗ್ಬಿಟ್ಟಿರುತ್ತೋ ಅಂತ ನಾನು ಓಡ್ ಬಂದರೆ ಆ ನಾಯಿಗೆ ಒಂಚೂರು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗೈತೆ ನಾಯಿ.
ಸ್ತೋತ್ರ. Amen.
ದೇವ್ರು ನಮ್ಮ ಮನೇಲಿ ಎಲ್ಲರನ್ನೂ ರಕ್ಷಿಸಿದ್ರು ಅವತ್ತು.
Hallelujah.
ಎಲ್ಲರೂ ಹೇಳಿದ್ರು ಅವತ್ತು, ನೀವು ಯಾವುದೋ ದೇವ್ರನ್ನ ಹಿಡ್ದಿದ್ದೀರಾ, ಆ ದೇವರೇ ನಿಮ್ಮನ್ನು ಕಾಯ್ತಾ ಇರೋದು ಅಂತ.
Amen. Hallelujah.
ಯಾರನ್ನೂ ನಾನು ಆಮೇಲೆ ಇಲ್ಲಿಗೆ ಬಂದರೆ ಒಂಥರ ಖುಷಿ ನನಗೆ. ವಾರ ಇಡೀ ನನಗೇನಾದರೂ ಒಂದು ಮನ್ಸಿಗೆ ನೋವಾಗಿರ್ತೈತೆ, ಯಾರ ಕಡೆಯಿಂದ ನೋವಾಗಿರ್ತೈತೆ. ಆದರೆ ಇಲ್ಲಿಗೆ ಬಂದ ತಕ್ಷಣ ಅದೆಲ್ಲ ಮರೆತು ಜೋರಾಗಿ ಕುಣಿದು ಕುಪ್ಪಳಿಸಿ ದೇವ್ರನ್ನ ಆರಾಧಿಸ್ಬೇಕಾದ್ರೆ ನನಗೆ ಬಲ ಸಿಗುತ್ತೆ.
Hallelujah. Amen.
ನಾನು ಓಡೋಡಿ ಬರ್ತೀನಿ, ಒಂದು ದಿವಸ ಮಿಸ್ ಮಾಡ್ದಂಗೆ ಓಡೋಡಿ ಬರ್ತೀನಿ. ನನಗೆ ದೇಹಕ್ಕೆ ಎಲ್ಲ ಹೇಳ್ತಾರೆ ಇಷ್ಟು ಸ್ಟ್ರೈನ್ ಆಗಲ್ವ, ಯಾಕೆ ಹಿಂಗೆ ಓಡಾಡ್ತೀಯ ಅಂತ. ನನ್ನ ದೇಹಕ್ಕೆ ಸ್ಟ್ರೈನ್ ಆದರೂ ನನ್ನ ಆತ್ಮಕ್ಕೆ ಬಲ ಕೊಡ್ತಾ ಇದ್ದಾರೆ ದೇವರಲ್ಲಿ ನಿಜವಾಗ್ಲೂ.
Amen. Hallelujah.
ಅದಕ್ಕೆ ಅಮ್ಮ ಯಾವಾಗಲೂ ಹೇಳ್ತಾರೆ, ಸೈತಾನ್ ಯಾವ ನಾಮಕ್ಕೂ ಎದುರಲ್ಲ, ಏಸು ನಾಮಕ್ಕೆ ಅಷ್ಟೇ ಎದುರೋದು ಅಂತ. ಅದು ಸತ್ಯವಾದ ಮಾತು. ಅಮ್ಮ ಹೇಳಿ ಅಪ್ಪ ಅಮ್ಮ ಹೇಳೋ ಬಾಯಿಂದ ಬರೋ ಒಂದೊಂದು ಮಾತು ಸತ್ಯವಾದ ಮಾತು. ಆಕಾಶ ಭೂಮಿ ಅಳಿದು ಹೋದ್ರು ದೇವ್ರ ವಾಕ್ಯ ಯಾವತ್ತೂ ಅಳಿದು ಹೋಗಲ್ಲ, ಯಾವತ್ತೂ ಸುಳ್ಳಾಗಲ್ಲ ಅಂತ ಅಪ್ಪ ಅಮ್ಮ ಹೇಳೋದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ನನ್ಗೆ ಆ ಥರ ಎಲ್ಲ ಆಯ್ತು, ನನಗೆ ಸತ್ತೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ನಮ್ಮ ಅಮ್ಮಂಗೆ ಯಾವಾಗಲೂ, ಅಮ್ಮ ನನಗೇನಾದರೂ ಮಾಡಿ ಸಾಯಿಸ್ಬಿಡಮ್ಮ, ನನಗಿದು ತಡೆಯೋಕೆ ಆಯ್ತಾ ಇಲ್ಲ, ನಿದ್ದೆ ಮಾತ್ರ ತಂದ್ಕೊಡಮ್ಮ, ನಾನು ನಿದ್ದೆ ಮಾಡೋಕೆ ಆಯ್ತಾ ಇಲ್ಲ ಅಂತ ನಮ್ಮ ಅಮ್ಮಂಗೆ ಯಾವಾಗಲೂ ಹೇಳ್ತಿದ್ದೆ. ತಟ್ಟಿ ತಟ್ಟಿ ಮಲಗಿಸ್ತಿತ್ತು ನಮ್ಮಮ್ಮ. ಆರು ತಿಂಗ್ಳಿಗೆ ಮುಂಚೆ ಈ ಥರ ಆಗಿತ್ತು. ಆಮೇಲೆ ಮತ್ತೆ ಅಪ್ಪನ ಹತ್ರ ಬಂದು ಯಾವ ಎಲ್ಲೋದ್ರೂ ಸರಿ, ಆವಾಗ ನನ್ನ ಬಾಯಲ್ಲಿ ವಾಕ್ಯ ಇಲ್ಲ, ಚರ್ಚಿಗೆ ಬರ್ತಾ ಇದ್ದೆ ಹೋಗ್. ಅಪ್ಪ ಹೇಳೋದು ಸತ್ಯ, ನೀವು ಚರ್ಚಿಗೆ ಬಂದರು ಹೋದ್ರು ನಿಮ್ಮ ಬಾಯಲ್ಲಿ ವಾಕ್ಯ ಇದ್ರೆ ಮಾತ್ರನೇ ಸೈತಾನ ಎದುರ್ಸೋಕ್ಕಾಗೋದು ಅಂತ ಅಪ್ಪ ಯಾವಾಗಲೂ ಹೇಳ್ತಾರೆ.
Amen. Hallelujah.
ಅವತ್ತು ನನ್ನ ಬಾಯಲ್ಲಿ ವಾಕ್ಯ ಇರಲಿಲ್ಲ, ಸುಮ್ಮನೆ ಬರ್ತಿದ್ದೆ ಹೋಗ್ತಿದ್ದೆ. ಇವಾಗ ನನಗೆಲ್ಲ ಸರಿ ಹೋಯ್ತು, ನನಗೆಲ್ಲ ಬಿಡುಗಡೆ ಆಯಿತು. ಅಷ್ಟು ತಲೆನೋವು ಬರ್ತಾ ಇದ್ದಿತ್ತು, ಆಮೇಲೆ ನಂಗೆ ತಲೆನೋವು ನಿಂತೋಯ್ತು.
ತುಂಬ ಸಂತೋಷಮ್ಮ ಕೇಳಬೇಕಾದ್ರೆ ನನಗೆ ಅದ್ಭುತ ಆದಂಗೆ ಖುಷಿ ಆಗ್ತಾ ಇದೆ.
ಸ್ತೋತ್ರಪ್ಪ.
ಆ ವಾಕ್ಯ ಕೇಳಬೇಕು, ಆ ವಾಕ್ಯ ಎಷ್ಟು ದೊಡ್ಡ ಕೆಲಸ ಮಾಡುತ್ತೆ ನೋಡಿದ್ರ.
ಸ್ತೋತ್ರ. Amen. Praise the Lord.
This word will never go in vain. ಇವತ್ತು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮ ಮನೆಗಳಲ್ಲಿ ಕೂಡ ಈ ರೀತಿ ಅದ್ಭುತಗಳು ಜರಗಲ್ಪಡತ್ತೆ.
ಸ್ತೋತ್ರ. Amen. Hallelujah.
ಆದರೆ ನಂಬಬೇಕು.
Amen.
ನೀ ನಂಬಿದರೆ ದೇವ್ರ ಮಹಿಮೆ ಕಾಣ್ತೀಯ ಅಂತ ಹೇಳುತ್ತೆ.
ಸ್ತೋತ್ರ.
ಆ ನಂಬಿಕೆ ಬಂದಾಗ ದೊಡ್ಡ ಆಶೀರ್ವಾದ ಆಗುತ್ತೆ.
Hallelujah.
ನಾವು ಇಲ್ಲಿ ಗ್ರೇಸ್ ಮಿನಿಸ್ಟ್ರಿಗೆ ಬಂದು ಒಂದೂವರೆ ವರ್ಷ ಆಯಿತು. ಬಂದಾಗಿಂದ ನಮ್ಗೆ ತುಂಬ ಅದ್ಭುತಗಳಾಗ್ತಾ ಇದೆ.
Amen.
ಇವತ್ತು ನಾನು ಇಲ್ಲಿ ದೇವ್ರ ಮುಂದೆ ಸಮರ್ಪಣೆಯಾಗಿ ನಿಲ್ಲಿಸಿದ್ದಾರೆ. ನನ್ನನ್ನು ನಾನು ತಗ್ಗಿಸ್ಕೊಂಡಿದ್ದೀನಿ ದೇವ್ರ ಮುಂದೆ. ಅದಕ್ಕೆ ದೇವರೇ ಸಾಕ್ಷಿ. ಇಲ್ಲಿ ಗ್ರೇಸ್ ಮಿನಿಸ್ಟ್ರಿಗೆ ಬಂದಮೇಲೆ ನಮ್ಗೆ ತುಂಬ ಒಳ್ಳೇದಾಗಿದೆ. ಫಸ್ಟು ಚರ್ಚಿಗೆ ಹೋಗ್ಬೇಕಾದ್ರೆ ವಾಕ್ಯ ಅಂದರೆ ಏನು ಅಂತ ಗೊತ್ತಿಲ್ಲ, ಪ್ರೇಯರ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಅವ್ರು ದೇವರು ಯಾವಾಗ ಕೊಡ್ತಾರೆ ಅವಾಗ ಈಸ್ಕೊಳ್ಳಿ ಅಂತ ಹೇಳ್ತಿದ್ದರು. ಯಾವ ವಾಕ್ಯದ ಮುಖಾಂತರ ಯಾವ ಥರ ಅರ್ಕೆ ಮಾಡಿ ದೇವ್ರ ಹತ್ರ ಕೇಳಬೇಕು, ನಮ್ಗೆ ಏನೇನು ಬೇಕು ಅದನ್ನೆಲ್ಲ ದೇವ್ರ ಹತ್ರ ಕೇಳಬೇಕು, ದೇವ್ರು ಕೊಟ್ಟೇ ಕೊಡ್ತಾರೆ ಅಂತ ಯಾರು ಯಾರು ಬೋಧನೆ ಮಾಡಿಲ್ಲ ನಾನು ಹೋಗಿ ನೋಡೋವರೆಗೂ. ಆಮೇಲೆ ದುಡ್ಡು ಬರೀ ಇದೆ, ಪ್ರಪಂಚ ಅಂದರೆ ದುಡ್ಡು ಸ್ವಾರ್ಥ ಇಷ್ಟೇ ಅಂತ ಅಂದ್ಕೊಂಡಿದ್ದೆ. ಗ್ರೇಸ್ ಮಿನಿಸ್ಟ್ರಿಗೆ ಬಂದು ಅಪ್ಪ ಅಮ್ಮ ನೋಡಿದ ಮೇಲೇ ಈ ಥರನೂ ಇರ್ತಾರೆ ಪ್ರಪಂಚದಲ್ಲಿ ಅಂತ ನನಗೆ ಅರ್ಥ ಆಗಿದ್ದು.
Hallelujah.
ನಿಜವಾಗ್ಲೂ ನಾನು ಹಂಗೆ ಅಂದ್ಕೊಂಡಿದ್ದೆ, ದುಡ್ಡು ದುಡ್ಡಿದ್ರೆ ಅಷ್ಟೇ ಎಲ್ಲ, ದುಡ್ಡಿದ್ರೆ ಚೆನ್ನಾಗಿರ್ತಾರೆ, ಇಲ್ಲಾಂದರೆ ಇಲ್ಲ, ಚೆನ್ನಾಗಿ ಮಾತಾಡ್ಸ್ತಾರೆ, ಇಲ್ಲಾಂದರೆ ಚೆನ್ನಾಗಿ ಮಾತಾಡ್ಸಲ್ಲ, ಬಡವರಾದರೆ ಚೆನ್ನಾಗಿ ಮಾತಾಡ್ಸಲ್ಲ, ಈ ಥರನೇ ನನ್ನ ಮೈಂಡ್ಸೆಟ್ ಇತ್ತು. ಆಮೇಲೆ ದುಡ್ಡಿರೋರಿಗೆ ಅಹಂಕಾರ ಜಾಸ್ತಿ ಇರುತ್ತೆ, ಆ ಥರ ಎಲ್ಲ ಇತ್ತು ನನ್ನ ಮೈಂಡ್ಸೆಟ್ಟಲ್ಲಿ. ಸ್ಟಾರ್ಟಿಂಗ್ ಇಲ್ಲಿಗೆ ಬಂದಾಗೂ ಅಷ್ಟೇ. ಆಮೇಲೆ ಆಮೇಲೆ ದೇವ್ರು ನನಗೆ ಇಲ್ಲಿನ ಮಹಿಮೆ ಏನೋ, ಅಪ್ಪನ ಪ್ರಾರ್ಥನೆ, ಅಮ್ಮನ ಪ್ರಾರ್ಥನೆ ಫಲ ಏನೋ, ಬಲ ಏನೋ ಅಂತ ನನಗೆ ಹೇಳ್ಕೊಟ್ರು.
Hallelujah.
ನಿಜವಾಗ್ಲೂ ನಾನು ಇಲ್ಲಿಗೆ ಬಂದಾಗ ನಾನು ಓದಬೇಕು, ನಾನು ಓದಬೇಕು, ಚೆನ್ನಾಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಕನಸನ್ನ ಇಟ್ಕೊಂಡು ಬಂದವಳು. ನಿಜ ಈ ಒಂದೂವರೆ ವರ್ಷದಲ್ಲಿ ತುಂಬ ಏರುಪೇರುಗಳಾಯಿತು, ನನಗೂ ದುರಾತ್ಮ ಹಿಡೀತು. ನಾನು ಒಂದ್ಸಲಿ ಬಂದು ಸಾಕ್ಷಿ ಹೇಳ್ದೆ, ನಮ್ಮ ಮನೆಯಲ್ಲಿ ಟ್ಯಾಂಕ್ ಬಿದ್ದೋಗಿ ಅವತ್ತು ಮೂರು ಜನ ಬಚಾವಾಗಿದ್ದೀವಿ. ಆ ಟೈಮಲ್ಲಿ ನಾನು ಆ ಜಾಗದಲ್ಲಿ ನಾನು ಇಲ್ಲ, ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ದಾರೆ, ನನ್ನ ತಂಗಿ ಒಬ್ಳು ಇದ್ಲು. ಆ ಟೈಮಲ್ಲಿ ಆ ಟ್ಯಾಂಕ್ ಬೀಳೋ ಟೈಮಲ್ಲಿ ನನ್ನ ತಂಗಿ ರೂಮ್ಗೆ ಹೋಗಿದ್ದಿದ್ರೆ ಅವಳು ನಿಜವಾಗ್ಲೂ ಅವತ್ತು ಇರ್ತಿರ್ಲಿಲ್ಲ. ಅಷ್ಟು ದೊಡ್ಡ ದೊಡ್ಡ ಚಪ್ಪಡಿ ಕಲ್ಲುಗಳು ತಲೆ ಮೇಲೆ ಬಿದ್ದರೆ ಯಾವ ಮನುಷ್ಯನೂ ಉಳಿಯಲ್ಲ. ಅಂಥದ್ದು ನನ್ನ ತಂಗಿನೂ ರಕ್ಷಣೆ ಮಾಡಿದ್ದಾರೆ. ನಮ್ಮ ಮನೇಲಿ ಮನುಷ್ಯನ ರಕ್ಷಣೆ ಮಾಡೋದಲ್ಲದೆ ದೇವರು ನಾಯಿ ಬೆಕ್ಕುಗಳನ್ನೆಲ್ಲ ರಕ್ಷಣೆ ಮಾಡಿದ್ದಾರೆ.
Hallelujah.
ನಿಜವಾಗ್ಲೂ ದೊಡ್ಡ ಸಾವಿರ ಲೀಟ್ರ್ ಟ್ಯಾಂಕು ಕೆಳಗಡೆ ಬಿದ್ದು ಮಂಚ ಫುಲ್ ಒಡೆದೋಗಿ ಎಲ್ಲ ಚ ಕೆಳಗಡೆ ಚಪ್ಪಡಿ ಆಗೈತೆ, ಅದ್ರ ಕೆಳಗಡೆ ನಾಯಿ ಐತೆ, ಆ ನಾಯಿಗೆ ಒಂಚೂರು ಏನೂ ಆಗಿಲ್ಲ.
Safe.
ನಾವು ಹಂಗೆ ಅಂದ್ಕೊಂಡ್ವಿ ಅವು ಸತ್ತೋಗ್ಬಿಟ್ಟಿರುತ್ತೆ, ಅದು ಸತ್ತೋಗ್ಬಿಟ್ಟಿರ್ತೈತೇನೋ, ಆ ಏಟ್ ತಡಿತೈತಾ. ನಾನು ಅಲ್ಲಿಂದ ಓಡ್ ನಮ್ಮ ಚಿಕ್ಕಮ್ಮವ್ರ ಮನೆಯಿಂದ ಓಡ್ ಬಂದೆ ನಾನು, ಅಯ್ಯೋ ನಾಯಿಗೆ ಏನಾಗ್ಬಿಟ್ಟಿರುತ್ತೋ ಅಂತ ನಾನು ಓಡ್ ಬಂದರೆ ಆ ನಾಯಿಗೆ ಒಂಚೂರು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗೈತೆ ನಾಯಿ.
Stotra. Amen.
ದೇವ್ರು ನಮ್ಮ ಮನೇಲಿ ಎಲ್ಲರನ್ನೂ ರಕ್ಷಿಸಿದ್ರು ಅವತ್ತು.
Hallelujah.
ಎಲ್ಲರೂ ಹೇಳಿದ್ರು ಅವತ್ತು, ನೀವು ಯಾವುದೋ ದೇವ್ರನ್ನ ಹಿಡ್ದಿದ್ದೀರಾ, ಆ ದೇವರೇ ನಿಮ್ಮನ್ನು ಕಾಯ್ತಾ ಇರೋದು ಅಂತ.
Amen. Hallelujah.
ಯಾರನ್ನೂ ನಾನು ಅಪ್ಪ ಅಮ್ಮನ ಪ್ರಾರ್ಥನೆಯಿಂದ ನಾನು ಚೆನ್ನಾಗಿ ಇನ್ನೂ ಕಲಿತಾ ಇದ್ದೀನಿ. ಅಂದರೆ ನಾನು ಪ್ರಾರ್ಥನೆ ಮಾಡೋದು ಕಲ್ತಿದ್ದು ಅಪ್ಪ ಅಮ್ಮನಿಂದ. ಅಮ್ಮ ಇಲ್ಲಿ ಪ್ರಾರ್ಥನೆ ಮಾಡೋದು, ಶನಿವಾರ ಭಾನುವಾರ ಪ್ರಾರ್ಥನೆ ಮಾಡೋದು, ಆರ್ಬಿಟ್ಟು ಸಾರ್ ಪ್ರಾರ್ಥನೆ ಮಾಡ್ತೀನಿ. ಮನೇಲೂ ಅಷ್ಟೇ, ಸೈಲೆಂಟಾಗಿ ಪ್ರಾರ್ಥನೆ ಮಾಡೋಕ್ಕೆ ಬರಲ್ಲ ನನಗೆ, ಮನ್ಸಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಬರಲ್ಲ.
ಜೋರಾಗೆ ಬ ಜೋರಾಗೆ ಪ್ರಾರ್ಥನೆ ಮಾಡೋದು. ಮನೇಲಿರೋವೆಲ್ಲವೂ ಕೇಳಿಸ್ಕೋಬೇಕು, ಆಚೆ ಇದ್ದರೂ ಅಕಸ್ಮಾತ್ ಒಳಗಡೆ ಇದ್ದರೂ ಅವು ಆಚೆ ಓಡೋಗ್ಬೇಕು ಅನ್ನೋ ಅಂತ ಜೋರಾಗೆ ಪ್ರೇಯರ್ ಮಾಡೋದು. ಆಮೇಲೆ ಇಲ್ಲಿಗೆ ಬಂದರೆ ಒಂಥರ ಖುಷಿ ನನಗೆ. ವಾರ ಇಡೀ ನನಗೇನಾದರೂ ಒಂದು ಮನ್ಸಿಗೆ ನೋವಾಗಿರ್ತೈತೆ, ಯಾರ ಕಡೆಯಿಂದ ನೋವಾಗಿರ್ತೈತೆ. ಆದರೆ ಇಲ್ಲಿಗೆ ಬಂದ ತಕ್ಷಣ ಅದೆಲ್ಲ ಮರೆತು ಜೋರಾಗಿ ಕುಣಿದು ಕುಪ್ಪಳಿಸಿ ದೇವ್ರನ್ನ ಆರಾಧಿಸ್ಬೇಕಾದ್ರೆ ನನಗೆ ಬಲ ಸಿಗುತ್ತೆ.
Hallelujah. Amen.
ನಾನು ಓಡೋಡಿ ಬರ್ತೀನಿ, ಒಂದು ದಿವಸ Miss ಮಾಡ್ದಂಗೆ ಓಡೋಡಿ ಬರ್ತೀನಿ.
Praise the Lord.
ನನಗೆ ದೇಹಕ್ಕೆ ಎಲ್ಲ ಹೇಳ್ತಾರೆ, ಇಷ್ಟು ಸ್ಟ್ರೈನ್ ಆಗಲ್ವ, ಯಾಕೆ ಹಿಂಗೆ ಓಡಾಡ್ತೀಯ ಅಂತ. ನನ್ನ ದೇಹಕ್ಕೆ ಸ್ಟ್ರೈನ್ ಆದರೂ ನನ್ನ ಆತ್ಮಕ್ಕೆ ಬಲ ಕೊಡ್ತಾ ಇದ್ದಾರೆ ದೇವರು ಇಲ್ಲಿ
Amen. Hallelujah.
Thank you Lord.
ನಿಜವಾಗ್ಲೂ. ಅದು ನಾನು ಓದೋಕ್ಕೋಸ್ಕರ ಅಂತ ಬಂದು ನನಗೆ ಕೋಚಿಂಗ್ ಎಲ್ಲ ಮುಗೀತು. ಆ ಟೈಮಲ್ಲಿ ನಾನು ಸಾಕ್ಷಿ ಹೇಳಿ ಓದಾದ್ಮೇಲೆ ಸೈತಾನ್ಗೆ ಅದೇನು ಹೊಟ್ಟೆ ಕಿಚ್ಚು ಬಂತು ಏನೋ ಗೊತ್ತಿಲ್ಲ. ಅಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಪ್ರವಾದಿ ಬಾಯಿಂದ ಏನಾದರೂ ಒಂದು ಮಾತು ಬಂತು ಅಂದರೆ ಅದಾಗಬಾರ್ದು ಅಂತ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವತ್ತಿಂದ ಅಂತ. ಟಾರ್ಗೆಟ್ ಮಾಡ್ದ ನನ್ನುವೆ. ಮೊನ್ನೆ ಹೋದ ವಾರದಲ್ಲಿ ಯಾರನ್ ಬದರು ತಿಂಗಳ ಪೂರ್ತಿ ನಾನು ದೇವ್ರಿಗೆ ಇದು ಮಾಡ್ತೀನಿ, ಸನ್ಮಾನ ಮಾಡ್ತೀನಿ ಅಂತ ಹೇಳ್ದಾಗ ಅವತ್ತು ಹೇಳಿ ಹೋಗಿದ್ದು.
ಸನ್ಮಾನ.
ನೆಕ್ಸ್ಟ್ ವಾರ ಅವ್ರ ಕುಟುಂಬದವ್ರು ಯಾರೂ ಚರ್ಚಿಗೆ ಬಂದಿಲ್ಲ, ಅವ್ರಿಗೆ ಹುಷಾರಿಲ್ದಂಗೆ ಆಯಿತು, ಹೊಟ್ಟೆ ಕಿಚ್ಚು ಬಂದು ಆ ಥರ ಮಾಡ್ದೆ ಸೈತಾನ. ಅವತ್ತು ನಾನು ನೆನ್ಸ್ಕೊಂಡೆ. ಅವತ್ತು ನನಗೆ ದುರಾತ್ಮ ಹಿಡೀತು. ಅಷ್ಟು ಚೆನ್ನಾಗಿ ಓದ್ತಿದ್ದೋಳು, ಅಷ್ಟು ಚೆನ್ನಾಗಿ ನನಗೆ ಅದ್ರ ಕಡೆ ಗಮನ ಇದ್ದೋಳು, ಸಡನ್ನಾಗಿ ನನಗೆ ದುರಾತ್ಮ ಹಿಡಿತು. ಏನಕ್ಕೆ ಹಿಡಿತು, ಹೆಂಗೆ ಹಿಡಿತು ನನಗೇನು ಗೊತ್ತಿಲ್ಲ. ಏಸುನ ಹೆಸರು ಗಂಟ್ಲಿಂದ ಆಚೆ ಬರ್ತಾ ಇಲ್ಲ ನನಗೆ, ಆ ಥರ ಆಗೋಯ್ತು. ಎಲ್ಲ ನಾಟಕ ಆಡ್ತವಳು ಇವಳು, ನಾಟಕ ಆಡ್ತವಳು ಇವಳು ಅಂತ ಅನ್ಕೊಂಡ್ರು. ಆದರೆ ನನಗೆ ದುರಾತ್ಮ ಹಿಡ್ದಿತ್ತು ಅಂತ ನಮ್ಮ ಅಮ್ಮನಿಗೆ ಗೊತ್ತು, ಪಾಶಪ್ಪಂಗೆ ಮಾತ್ರ ಗೊತ್ತು. ಅವ್ರ ಮುಖ ನೋಡಿದ್ರೆ ಭಯ ಬೀಳ್ತಿದ್ದೆ ನನಗೆ. ಅವ್ರ ಮುಖ ನೋಡಿದ್ರೆ ಅಪ್ಪ ಅಂದ್ರೆ ಅಷ್ಟು ಪ್ರೀತಿ, ಅಷ್ಟು ಇಷ್ಟ, ಆದರೆ ಅವ್ರ ಮುಖ ನೋಡಿದ್ರೆ ಅಷ್ಟು ಹಾರ್ಟ್ ಬೀಟ್ ಜೋರಾಗ್ತಿತ್ತು. ಇಲ್ಲಿಗೆ ಬಂದರೆ ಅಳು ಫುಲ್ ಜೋರಾಗ್ತಿತ್ತು. ನಂಗೆ ಇಲ್ಲಿರೋಕ್ಕಾಗ್ತಿಲ್ಲ, ಕರ್ಕೊಂಡೋಗ್ರಿ ಅಂತ ಹೇಳ್ತಿದ್ದೆ. ಸಡನ್ನಾಗಿ ದುರಾತ್ಮ ಹಿಡಿತು ನನಗೆ. ಅದಕ್ಕೆ ಅಮ್ಮ ಯಾವಾಗಲೂ ಹೇಳ್ತಾರೆ, ಸೈತಾನ್ ಯಾವ ನಾಮಕ್ಕೂ ಎದುರಲ್ಲ, ಏಸು ನಾಮಕ್ಕೆ ಅಷ್ಟೇ ಎದುರೋದು ಅಂತ. ಅದು ಸತ್ಯವಾದ ಮಾತು.
Amen.
ಅಮ್ಮ ಹೇಳಿ, ಅಪ್ಪ ಅಮ್ಮ ಹೇಳೋ ಬಾಯಿಂದ ಬರೋ ಒಂದೊಂದು ಮಾತು ಸತ್ಯವಾದ ಮಾತು. ಆಕಾಶ ಭೂಮಿ ಅಳಿದು ಹೋದ್ರು ದೇವ್ರ ವಾಕ್ಯ ಯಾವತ್ತೂ ಅಳಿದು ಹೋಗಲ್ಲ, ಯಾವತ್ತೂ ಸುಳ್ಳಾಗಲ್ಲ ಅಂತ ಅಪ್ಪ ಅಮ್ಮ ಹೇಳೋದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ನನ್ಗೆ ಆ ಥರ ಎಲ್ಲ ಆಯ್ತು, ನನಗೆ ಸತ್ತೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ನಮ್ಮ ಅಮ್ಮಂಗೆ ಯಾವಾಗಲೂ, ಅಮ್ಮ ನನಗೇನಾದರೂ ಮಾಡಿ ಸಾಯಿಸ್ಬಿಡಮ್ಮ, ನಂಗೆ ಇದು ತಡೆಯೋಕೆ ಆಯ್ತಾ ಇಲ್ಲ, ನಿದ್ದೆ ಮಾತ್ರ ತಂದ್ಕೊಡಮ್ಮ, ನಾನು ನಿದ್ದೆ ಮಾಡೋಕೆ ಆಯ್ತಾ ಇಲ್ಲ ಅಂತ ನಮ್ಮ ಅಮ್ಮಂಗೆ ಯಾವಾಗಲೂ ಹೇಳ್ತಿದ್ದೆ. ತಟ್ಟಿ ತಟ್ಟಿ ಮಲಗಿಸ್ತಿತ್ತು ನಮ್ಮಮ್ಮ. ಆರು ತಿಂಗ್ಳಿಗೆ ಮುಂಚೆ ಈ ಥರ ಆಗಿತ್ತು. ಆಮೇಲೆ ಮತ್ತೆ ಅಪ್ಪನ ಹತ್ರ ಬಂದು ಯಾವ ಎಲ್ಲೋದ್ರೂ ಸರಿ, ಆವಾಗ ನನ್ನ ಬಾಯಲ್ಲಿ ವಾಕ್ಯ ಇಲ್ಲ, ಚರ್ಚಿಗೆ ಬರ್ತಾ ಇದ್ದೆ ಹೋಗ್. ಅಪ್ಪ ಹೇಳೋದು ಸತ್ಯ, ನೀವು ಚರ್ಚಿಗೆ ಬಂದರು ಹೋದ್ರು ನಿಮ್ಮ ಬಾಯಲ್ಲಿ ವಾಕ್ಯ ಇದ್ರೆ ಮಾತ್ರನೇ ಸೈತಾನ ಎದುರ್ಸೋಕ್ಕಾಗೋದು ಅಂತ ಅಪ್ಪ ಯಾವಾಗಲೂ ಹೇಳ್ತಾರೆ.
Amen. Hallelujah.
ಅವತ್ತು ನನ್ನ ಬಾಯಲ್ಲಿ ವಾಕ್ಯ ಇರಲಿಲ್ಲ, ಸುಮ್ಮನೆ ಬರ್ತಿದ್ದೆ ಹೋಗ್ತಿದ್ದೆ. ಇವಾಗ ನನಗೆಲ್ಲ ಸರಿ ಹೋಯ್ತು, ನನಗೆಲ್ಲ ಬಿಡುಗಡೆ ಆಯಿತು. ಅಷ್ಟು ತಲೆನೋವು ಬರ್ತಾ ಇದ್ದಿದ್ದು, ಆಮೇಲೆ ನಂಗೆ ತಲೆನೋವು ನಿಂತೋಯ್ತು. ಅದಾದಮೇಲೆ ನನಗೆ ಹುಷಾರಿಲ್ಲ ಅನ್ನೋದಕ್ಕೋಸ್ಕರ ಒಂದು ಲಕ್ಷ ಅಲ್ಲಿವರೆಗೂ ಸಾಲ ಇಲ್ಲ ನಮ್ಮ ಮನೆಗೆ. ನಮ್ಮಮ್ಮ ಒಬ್ಬರೇ ದುಡಿಯೋದು. ನಾನು ನಾನು ಏನೇ ಮಾಡಿದ್ರು ನಾನು ಪ್ರೈವೇಟ್ ಕೆಲ್ಸಕ್ಕೆ ಹೋಗಲ್ಲ, ಇಲ್ಲ ಓನ್ ಬಿಸ್ನೆಸ್ ಮಾಡಬೇಕು, ಇಲ್ಲ ಕಮ್ಮ ಇದು ಗೌರ್ಮೆಂಟ್ ಕೆಲಸನೇ ತಗೊಬೇಕು, ನಾನು ಪ್ರೈವೇಟ್ ಸೆಕ್ಟರ್ ನಾನು ಕೆಲಸ ಮಾಡಲ್ಲ ಅಂತ ಅದು ಚಿಕ್ಕಂದಿನಿಂದಲೂ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು. ನಾನು ಮಾಡಲ್ಲ, ನನಗೆ ಹೆಂಗೆ ಅಂದರೆ ಚೆನ್ನಾಗಿ ಸೆಟ್ಲ್ ಆಗಬೇಕು, ಬಡವ್ರಿಗೆ ಹೆಲ್ಪ್ ಮಾಡಬೇಕು, ನನ್ನಂತ ಎಷ್ಟೋ ಮಕ್ಳಿಗೆ ನಾನು ಹೆಲ್ಪ್ ಮಾಡಬೇಕು, ವಿದ್ಯಾಭ್ಯಾಸ ಕೊಡಿಸ್ಬೇಕು. ಈ ಪ್ರೈವೇಟ್ ಸೆಕ್ಟರೆಲ್ಲ ಕೆಲ್ಸಕ್ಕೆ ಸೇರ್ಕೊಂಡ್ರೆ ನಮ್ಮ ಜೀವನನೇ ಸೆಟ್ಲ್ ಆಗಲ್ಲ, ಇನ್ನು ಮತ್ತೊಬ್ಬರನ್ನ ಹೆಂಗೆ ನೋಡ್ಕೊಳಕ್ಕಾಗುತ್ತೆ ಅಂತ ಚಿಕ್ಕಂದಿನಿಂದಲೂ ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿತ್ತು ನನಗೆ, ಅದು ಫಿಕ್ಸ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಏನೇ ಮಾಡಿದ್ರು ನಾನು ಏನಾದರೂ ಮಾಡಿ ಗೌರ್ಮೆಂಟ್ ಕೆಲಸ ತೊಗೊಬೇಕು, ಅಲ್ಲಿವರೆಗೂ ನೀನು ಹೆಂಗಾನ ಮಾಡಿ ಕೆಲ್ಸಕ್ಕೆ ಹೋಗಮ್ಮ ಅಂತ ನಮ್ಮ ಅಮ್ಮನ್ನೇ ಕಳಿಸ್ತಾ ಇದ್ದೆ ಹೊರತು ನಾನು ಹೋಗ್ತಾ ಇರಲಿಲ್ಲ. ನಮ್ಮಮ್ಮನೇ ಅವತ್ತಿಂದ ಇವತ್ತವರೆಗೂ, ನಮ್ಮಪ್ಪ ತೀರೋಗಿದ್ದು ನಾನು ಒಂಬತ್ತು ವರ್ಷ ಹುಡುಗಿ ಇದ್ದಾಗ ನಮ್ಮಪ್ಪ ತೀರೋಗಿದ್ದು, ಅವತ್ತಿಂದ ಇವತ್ತವರೆಗೂ ಒಂದೇ ಒಂದು ಕೊರತೆ ಇಲ್ದಂಗೆ, ಅಪ್ಪ ಇಲ್ಲ ಅನ್ನೋ ಕೊರತೆ ಇಲ್ದಂಗೆ ನಮ್ಮಮ್ಮ ಸಾಕಿದ್ರು.
ಸ್ತೋತ್ರ. ಹಾಲೆಲೂಯಾ.
ನಾನು ಅಪ್ಪ ಅಂದರೆ ಏನಂತ ತಿಳ್ಕೊಂಡಿದ್ದೆ ಮನಸ್ಸಲ್ಲಿ ಅಂದರೆ, ಅಪ್ಪ ಅಂದರೆ ಕುಡಿತಾರೆ, ಅಪ್ಪ ಅಂದರೆ ಹೊಡಿತಾರೆ, ಅಪ್ಪ ಅಂದರೆ ಒಟ್ ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ಅಪ್ಪ ಅಂದರೆ ಇಷ್ಟೇ ಅನ್ಕೊಂಡಿದ್ದಿದ್ದು. ನಾನು ನಾನು ಯಾವಾಗಲೂ ಕೇಳ್ತಾ ಇದ್ದೆ ದೇವ್ರ ಹತ್ರ, ನನಗೊಂದು ಗುರು ಇಲ್ವಲ್ಲಪ್ಪ, ನನ್ನ ಹಿಂದೆ ಯಾರೂ ಗುರು ಇಲ್ಲ. ಯಾವಾಗಲೂ ಬ ಎಕ್ಸಾಮ್ಸ್ ಬರೀತೀನಿ, ಫೇಲ್ ಆಗುತ್ತೆ, ಅದು ಫೇಲ್ ಆಗೋದು ಕಾಮನ್, ಅದು ಫೇಲ್ ಆದರೂ ಮತ್ತೆ ಬಿಡಬಾರ್ದು, ಮತ್ತೆ ನಮ್ಮ ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು. ಎಲ್ಲರೂ ಇವಳ ಯೋಗ್ಯತೆಗೆ ಒಂದು ಎಕ್ಸಾಮ್ ಪಾಸ್ ಮಾಡೋಕ್ಕಾಗಲಿಲ್ಲ ಅಂತ ಅಂದರು. ಆವಾಗ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಎಲ್ಲ ಬೈಯೋರೇ ಹೊರ್ತು ನೀನು ಮಾಡು ಅಂತ ನಿಂತ್ಕೊಳ್ಳೋರು ಯಾರೂ ಇಲ್ವಲ್ಲಪ್ಪ ಅಂತ ಅಷ್ಟು ಬೇಜಾರು ಮಾಡ್ಕೊತಾ ಇದ್ದೆ. ಒಂದೊಂದು ಗುರು ಅಲ್ಲ, ಇಬ್ಬಿಬ್ರು ಗುರುನ ಡಬಲ್ ಡಮಾಕ ಕೊಟ್ಬಿಟ್ರು ಅಪ್ಪ ಏಸಪ್ಪ ನನಗೆ.
Hallelujah.
ಅಪ್ಪಂದಲ್ಲಿ ಅಪ್ಪ ಏನು ಚಿತ್ತ ಇಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಆ ಥರ ಅನ್ಸ ಅಲ್ಲ. ನಾನು ಕೇಳ್ತೀನಿ, ಅಪ್ಪ ನಾನು ಈ ಥರ ಮಾಡಿದ್ರೆ ನಾನು ಓದ್ತಾ ಇದ್ರೆ ನಾನು ಹೆಂಗಪ್ಪ ಓದೋಕ್ಕಾಗುತ್ತೆ, ನಾನು ಹೆಂಗಪ್ಪ ಎಕ್ಸಾಮ್ ಪಾಸ್ ಮಾಡೋಕ್ಕಾಗುತ್ತೆ, ಈಗಲೇ ಎಷ್ಟೊಂದು ಜನ ನನ್ನನ್ನೆಲ್ಲ ಅಂತ ಇದ್ದಾರೆ, ವೈರಿಗಳ ಮುಂದೆ ನಾನು ನಿಂತ್ಕೊಬೇಕಲ್ಲಪ್ಪ, ನನಗೆ ಯಾಕೆ ಅದನ್ನು ಓದಿದ್ರೆ ಅದನ್ನು ಓಪನ್ ಮಾಡಿದ್ರೆ ನನಗೆ ಇಂಟ್ರೆಸ್ಟೇ ಬರಲ್ಲ. ನನಗೆ ಅಪ್ಪ ಬೇಕು, ಅಪ್ಪನ ವಾಕ್ಯ ಓದಬೇಕು, ಬೈಬಲ್ ಓದಬೇಕು, ಪ್ರೇಯರ್ ಮಾಡಬೇಕು, ಆಲಯಕ್ಕೆ ಬರಬೇಕು, ನನಗೆ ಅದೇ ಮನಸ್ಸು ಈ ಕಡೆಗೆ ಎಳಿತಾ ಐತೆ. ನನಗೆ ಗೊತ್ತಿಲ್ಲ ದೇವ್ರು ನನ್ನ ಜೀವನದಲ್ಲಿ ಏನು ಚಿತ್ತ ಇಟ್ಟಿದ್ದಾರೆ ಅಂತ, ದೇವ್ರ ಚಿತ್ತನೇ ನನ್ನ ಜೀವನದಲ್ಲಿ ನೆರವೇರಲಿ ಅಂತ ನಾನು ಕೇಳ್ತೀನಿ. ಆ ವರ್ಷ ಆ ವಾರ ಪೂರ್ತಿ ನಾನು ಬಂದು ಪ್ರೇಯರ್ ಮಾಡ್ಕೊಂಡು ಪ್ರೇಯರ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮಮ್ಮನ ಮನೆ ಕಡೆಯಿಂದ ಒಂದು ಇವರೆಲ್ಲ ಏನು ಮಾಡಿದ್ರು ಅಂದರೆ ಎಲ್ಲ ಸೈನ್ಗಳು ಹಾಕಿ ಕೊಟ್ಬಿಟ್ಟಿದ್ರು. ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತೇಳಿ ಸೈನ್ ಮಾಡಿ ಕೊಟ್ಬಿಟ್ಟಿದ್ರು, ಏನು ಬೇಡ ಅವ್ನು ಕೊಟ್ಟಾಗ ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಒಂದೊಂದು ಸೈಟ್ ಕೊಡ್ತೀನಿ, ಇಲ್ಲ ಹತ್ತತ್ತು ಲಕ್ಷನಾದರೂ ಅಮೌಂಟ್ ಕೊಡ್ತೀನಿ ಅಂತ ಅವ್ರು ಹೇಳಿದರು. ಅದೇನೋ ಆಗೋ ಚಾನ್ಸಸ್ ಇರಲಿಲ್ಲ. ಅವ್ರು ಏನು ಹೇಳಿದ್ರು, ಈಗ ಆಗುತ್ತೆ ಆಗಾಗುತ್ತೆ, ಇಲ್ಲ ಆಗೋದೇ ಇಲ್ಲ, ಇನ್ನೆರಡು ವರ್ಷ ಆದರೂ ನಾವು ಮಾರೋದೇ ಇಲ್ಲ ಅಂತ ಆ ಥರ ಎಲ್ಲ ಹೇಳ್ತಾಯಿದ್ರು. ಆದರೆ ಒಂದು ವಾರ ಪೂರ್ತಿ ನಾನು ಬಂದಲ್ಲಿ ಮಂಜೂಷ ಪೆಟ್ಟಿಗೆ ಹತ್ರ ಪ್ರೇಯರ್ ಮಾಡ್ಕೊತ ಮಾಡ್ಕೊಂಡು ಮೂರು ಮೂರು ಅವರ್ ನಾಲ್ಕು ನಾಲ್ಕು ಅವರ್ ಕೂತ್ಕೊತಾ ಇದ್ದೆ. ಮನೇಲಿ ಕೂತ್ಕೊಂಡ್ರೆ ಅರ್ಧ ಗಂಟೆ One hour ಕೂತ್ಕೊಳ್ಳೋಕ್ಕಾಗಲ್ಲ.
Amen. Praise the Lord. Amen.
ನನಗೇನೋ ಎದ್ದು ಹೋಗ್ಬೇಕು ಆ ಜಾಗದಿಂದ ಅಂತಲೇ ನನಗೆ ಅನ್ನಿಸ್ತಾ ಇರಲಿಲ್ಲ. ಕೂತ್ಬಿಟ್ರೆ ಕೂತೇ ಬಿಡ್ತಿದ್ದೆ, ನನ್ನ ಟೈಮೇ ಗೊತ್ತಾಗ್ತಿಲ್ಲ, ನನಗೆ ಎಷ್ಟು ಟೈಮ್ ಆಯಿತು ಅನ್ನೋದು ಕೂಡ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಮಾಡ್ಕೊತ ಮಾಡ್ಕೊತ ಹೋದರೆ ಆಮೇಲೆ ಇದೇ ಇದೇ ವಾರದಲ್ಲಿ ರಿಜಿಸ್ಟ್ರೇಷನ್ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ರಿಜಿಸ್ ರಿಜಿಸ್ಟ್ರೇಷನ್ ಆಗಿ ನಮ್ಮ ಅಮ್ಮನ ಅಕೌಂಟ್ಗೆ ಮತ್ತು ನಮ್ಮ ದೊಡ್ಡಮ್ಮ ನಮ್ಮ ಚಿಕ್ಕಮ್ಮವ್ರ ಅಕೌಂಟ್ಗೆಲ್ಲ ಅಮೌಂಟ್ಗಳು ಬಂತು ಅದೇ ವಾರದಲ್ಲಿ. ದೇವ್ರ
Amen.
ಚಪ್ಪಾಳೆ ಬರ್ಲಿ.
ಕೃಪೆ.
Hallelujah.
ನಾವು ಯಾವಾಗ ದೇವ್ರಿಗೋಸ್ಕರ ದಾಹ ಪಡ್ತೀವಿ ಅವಾಗೆಲ್ಲನೂ ದೇವ್ರು ನಮ್ಗೆ ಒದಗಿಸ್ತಾರೆ ಅನ್ನೋದು ಇದೇ ಸಾಕ್ಷಿ.
Amen. Hallelujah.
ಅಷ್ಟು ಒಂದು ಅದ್ಭುತ ಮಾಡಿದಾರಪ್ಪ.
ಆಸ್ತಿ.
ಹಾ
ನಾವು ಸಾಯಬೇಕು ಅಂತ ಅಂದ್ಕೊಂಡಿದ್ದಿದ್ದವ್ರನ್ನ ಕೈ ಹಿಡಿದು ಮೇಲಕ್ಕೆತ್ತಿಸಿ ನಮ್ಮನ್ನು ಕಾಪಾಡಿದ್ದಾರೆ.
ಹಾ
ಸ್ತೋತ್ರ. ಆಮೆನ್.
ನಮ್ಮ ಮನೇಲಿ ಚರಪ್ತ ಮಹಿಳೆ, ವಿಧವೆ ಮಹಿಳೆ ಮಡಕೆಲಿ ಹಿಟ್ಟು ಕಡಿಮೆ ಆಗಲಿಲ್ಲ, ಮೋಗೆಲಿ ಎಣ್ಣೆ ಕಡಿಮೆ ಆಗಲಿಲ್ಲ ಅನ್ನೋ ಹಾಗೆ ಈ ವಿಧವೆ ಮನೆಯಲ್ಲಿ ಯಾವತ್ತೂ ಊಟಕ್ಕೆ ಕೊರತೆ ಆಗಲಿಲ್ಲ, ಯಾವತ್ತೂ ಸಮಾಧಾನಕ್ಕೆ ಕೊರತೆ ಆಗಲಿಲ್ಲ.
ಸ್ತೋತ್ರ. Hallelujah. Amen.
ಅದೇ ಥರ ದೇವ್ರು ನಮ್ಮನ್ನು ಕಾಪಾಡಿದ್ದಾರೆ. ಈ ವಿಧವೆ ಮನೆಯಲ್ಲಿ ಯಾವತ್ತೂ ನಾವು ಊಟಕ್ಕಿಲ್ಲ ಅಂತ ನಾವು ಒಂದು ದಿವಸನೂ ಕೊರತೆ ಪಡಲಿಲ್ಲ, ನಾವು ಸಮಾಧಾನದ ಕೊರತೆ ಆಗಲಿಲ್ಲ.
Man, thank you Lord.
ಇವತ್ತಿಗೂ ದೇವ್ರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ನಾನು ನನ್ನ ಮಕ್ಕಳು ನನ್ನ ಮಕ್ಕಳು ನನ್ನ ಮಗಳಿಗೆ ತುಂಬ ಹುಷಾರಿಲ್ದಂಗಾಗಿ ಅವಳು ಸಿಕ್ಕದೇ ಇಲ್ಲ ನನ್ನ ಕೈಲಿ ಅನ್ಕೊಂಬಿಟ್ಟಿದ್ದೆ. ಇಲ್ಲಿಗೆ ಬಂದಮೇಲೆ ದೇವ್ರು ಕಾಪಾಡಿ ಅವಳನ್ನ ಉಳಿಸ್ಕೊಟ್ಟಿದ್ದಾರೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಗೆ ಯಾವ ಕೊರತೆ ಇಲ್ದಂಗೆ ದೇವ್ರು ಕಾಪಾಡ್ತಾ ಇದ್ದಾರೆ. ನಮಗೆ ಯಾರ್ಯಾರು ಎಷ್ಟೆಷ್ಟು ಅವಮಾನಗಳು ಮಾಡಿದ್ರು ಅವ್ರ ಮುಂದೆ ಎಲ್ಲ ಈ ಮಗಳು ತಲೆ ಎತ್ತಿ ನಿಲ್ಲಬೇಕು ಅಂತ ನಾನು ದೇವ್ರನ್ನ ಬೇಡ್ಕೊತಾ ಇದ್ದೀನಿ.
Amen. Hallelujah.
ತುಂಬ ಸಂತೋಷಮ್ಮ ಕೇಳಬೇಕಾದ್ರೆ.
ಸ್ತೋತ್ರಪ್ಪ.
ನನಗೆ ಅದ್ಭುತ ಆದಂಗೆ ಖುಷಿ ಆಗ್ತಾ ಇದೆ. ಆ ವಾಕ್ಯ ಕೇಳ್ಬೇಕು, ಆ ವಾಕ್ಯ ಎಷ್ಟು ದೊಡ್ಡ ಕೆಲಸ ಮಾಡುತ್ತೆ ನೋಡಿದ್ರ.
ಸ್ತೋತ್ರ. Amen. Praise the Lord.
This word will never go in vain. ಇವತ್ತು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮ ಮನೆಗಳಲ್ಲಿ ಕೂಡ ಈ ರೀತಿ ಅದ್ಭುತಗಳು ಜರಗಲ್ಪಡತ್ತೆ.
ಸ್ತೋತ್ರ. Amen. Hallelujah.
ಆದರೆ ನಂಬಬೇಕು.
Amen.
ನೀ ನಂಬಿದರೆ ದೇವ್ರ ಮಹಿಮೆ ಕಾಣ್ತೀಯ ಅಂತ ಹೇಳುತ್ತೆ.
ಸ್ತೋತ್ರ.
ಆ ನಂಬಿಕೆ ಬಂದಾಗ ದೊಡ್ಡ ಆಶೀರ್ವಾದ ಆಗುತ್ತೆ.
Hallelujah.